ಸರ್, ಕೈ ಎತ್ತಿ ಸರ್. ಸರ್, ಹೂವು ಹಾಕಿ ಸರ್, ಹಾಕಿ ಸರ್, ಹೂವು ಹಾಕಿ ಸರ್.
ತಿರುವಳ್ಳುವರು ಮತ್ತೆ ಸರ್ವಜ್ಞರವರು ಇಬ್ಬರು ಕೂಡ ಸಮಾಜವನ್ನ ತಿದ್ದುವ ಕೆಲಸದಲ್ಲಿ ನೂರಾರು ವರ್ಷಗಳ ಹಿಂದೆನೆ ಅವರ ಕವನದ ಮೂಲಕ, ಅವರ ವಾಕ್ಯಗಳ ಮೂಲಕ ಎಲ್ಲರ ಮನೆ ಮಾತಾಗಿದ್ದಂತವರು. ಅವರ ಪ್ರತಿಮೆಯನ್ನ ಅನಾವರಣ ಮಾಡುವುದರ ಮೂಲಕ ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ತಮಿಳವರು, ತಮಿಳುನಾಡಿನಲ್ಲಿ ಕನ್ನಡದವರು ಒಂದೇ ಮನೆಯ ಮಕ್ಕಳಂತೆ ಬಾಳ್ಬೇಕು, ಸಹೋದರ ರೀತಿ ಬಾಳ್ಬೇಕು ಅಂತ ಹೇಳಿ ಪ್ರತಿಮೆಯನ್ನ ಅನಾವರಣ ಮಾಡಿದಂತೆ. ಅದಾದ ನಂತರ ನಾವು ಪ್ರತಿ ವರ್ಷ ಇವರ, ಅಂದ್ರೆ ತಿರುವಳ್ಳುವರವರ ಜಯಂತಿ, ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಿಕ್ಕೆ ನಾವು ಬರ್ತಾ ಇದ್ದೀವಿ. ಇವತ್ತು ಕೂಡ ಬಂದು ಆ ಕೆಲಸವನ್ನ ಮಾಡಿ ಹೊರಟಿದ್ದೀವಿ.
ನಮಸ್ಕಾರ, ನಾನು ಸಂಪತ್ ಮಾತಾಡ್ತಾ ಇದ್ದೀನಿ. ನಮ್ಮ ಈ ತಿರುವಳ್ಳುವರ್ ದಿನಾನ ಇವತ್ತು ಇಡೀ ಬೆಂಗಳೂರಲ್ಲಿ ಎಲ್ಲರೂ ಸೇರಿ ಇಷ್ಟು ಅಂತ ದೊಡ್ಡ ಅದ್ದೂರಿಯಾಗಿ ನಡೆಸ್ತಾ ಇದ್ದಾರೆ. ಇದು ಯಾಕಂತ ಹೇಳಿದ್ರೆ ಅವ್ರು ಮಾಡಿರೋ ಕವಿಗಳನ್ನ ನಮ್ಮ ಕನ್ನಡ ಎಲ್ಲಾ ಭಾಷೆಯಲ್ಲೂ ಕೂಡ ಇದನ್ನ ಟ್ರಾನ್ಸ್ಲೇಟ್ ಮಾಡಿ ಇದನ್ನ ಒಳ್ಳೆಯದನ್ನ ಹೇಳಿರೋದಕ್ಕೆ ನೀವು ಇವತ್ತು ನಾವು ಜನವರಿ 15ನೇ ತಾರೀಕು ಈ ತಿರುವಳ್ಳುವರ್ ದಿನ ಆಚರಣೆ ಮಾಡ್ತಾ ಇದೀವಿ. ಇದಕ್ಕೆ ಎಲ್ಲ ಗೆಸ್ಟ್ಗಳೆಲ್ಲ ಬಂದಿರೋ, ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ತಮಿಳರಿಗೂ ನಾವು ಎಲ್ಲ ಸಂಘದ ಪರವಾಗಿ ನಾವು ಧನ್ಯವಾದ ಹೇಳಕ್ ಇಷ್ಟಪಡ್ತೇವೆ. Thank you.
ಎಲ್ಲರಿಗೂ ಪೊಂಗಲ್ ಹಬ್ಬದ ಶುಭಾಶಯಗಳು. ಇವತ್ತು ಅಯ್ಯನ್ ತಿರುವಳ್ಳುವರ ಜಯಂತಿ ಎಲ್ಲರೂ ಸೇರಿ, ಕನ್ನಡ ಮಕ್ಕಳು ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಪರಮೇಶ್ವರ್ ಸಾಹೇಬರು, ದಿನೇಶ್ ಗುಂಡೂರಾವ್ ಸಾಹೇಬರು, ವಿಶ್ವಾಸ್ ಸಾಹೇಬರೆಲ್ಲ ಬಂದು ಆಚರಣೆ ಹಾರ ಹಾಕಿ ಹೋಗಿದ್ದಾರೆ. ನಮಗೆ ನಮ್ಮಲ್ಲಿ ಮೆಚ್ಚಿನ ನಾಯಕರು ಶ್ರೀ ಕೆ.ಜೆ. ಜಾರ್ಜ್ ಸಾಹೇಬರು ಆದೇಶ ಕೊಟ್ಟಿದ್ದಾರೆ. ಸಾಹೇಬರು ಡೆಲ್ಲಿ ಕಾರಣದಿಂದ ನಮ್ಮ ಕ್ಷೇತ್ರದಿಂದ ಲೀಡರ್ಸ್ ಎಲ್ಲ ಹೋಗಿ ಆಚರಣೆ ಮಾಡಿ ಅಯ್ಯನ್ ತಿರುವಳ್ಳುವರಿಗೆ ಒಂದು ಹಾರ ಹಾಕಿ ಬನ್ನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ವೀಕ್ ಸಾಹೇಬರು ನೆಕ್ಸ್ಟ್ ಡೇಟ್ ಕೊಡ್ತಾರೆ, ಆವಾಗ ಮತ್ತೆ ಸಾಹೇಬರು ಆಚರಣೆ ಮಾಡ್ತಾರೆ. ಮತ್ತೊಂದು ಸಾರಿ ಎಲ್ಲರಿಗೂ ಪೊಂಗಲ್ ಹಬ್ಬದ ಶುಭಾಶಯಗಳು. ನಮಸ್ಕಾರ ಸರ್.